ಡೆಲಿವರಿ ನಾರ್ಮಲ್ ಆಗಲಿ ಅಥವಾ ಸಿಸರಿಯನ್ ಆಗಲಿ, ಮಗು ಆರೋಗ್ಯವಾಗಿ ಹುಟ್ಟಿತ್ತಂದ್ರ ಅವಾಗ ತಾಯಿಗಾಗೋ ಖುಷಿನೇ ಬೇರೆ, ಹೌದಲ್ವಾ? ಬಟ್ ಕೆಲವು ಜನ ತಾಯಂದ್ರಿಗೂ ಖುಷಿ ಜೊತೆ ನರ್ವಸ್ನೆಸ್ ಕೂಡ ಆಗ್ತದ. ಅಂತ ತಾಯಂದ್ರೆ ಯಾರಪ್ಪ ಇದ್ದಾರ ಅಂತ ಅನ್ಕೊಳತ್ತೀರೇನ್? ಅವರೇ ಅವಳಿ ಮಕ್ಕಳ ತಾಯಂದ್ರು. ಹೌದು, ಅವಳಿ ಮಕ್ಕಳು ಜನಿಸಿದ ತಕ್ಷಣ ಎಷ್ಟು ಖುಷಿ ಆಗ್ತದ ಅಷ್ಟೇ ನರ್ವಸ್ನೆಸ್ ಕೂಡ ಸ್ಟಾರ್ಟ್ ಆಗ್ಬಿಡ್ತದ. ಯಾಕಂತಂದ್ರೆ ಎರಡು ಮಕ್ಕಳನ್ನ ಹೆಂಗಪ್ಪ ಹ್ಯಾಂಡಲ್ ಮಾಡೋದು ಅಂತ. ಗರ್ಭಿಣಿ ಆಗಿದ್ದಾಗ ಆ ಫೇಸೇ ಬೇರೆ ಇರ್ತದ, After delivery ಫೇಸೇ ಬೇರೆ ಇರ್ತದ. ಯಾಕಂದ್ರೆ ಎರಡು ಮಕ್ಕಳು ಹೊರಗಡೆ ಬಂದಿರ್ತವೆ. ಸೊ ಎರಡು ಮಕ್ಕಳದು ಲಾಲನೆ ಪಾಲನೆ ಅದ್ರಲ್ಲೂ ಫಸ್ಟ್ ಮಂತ್ ಅಲ್ಲಿ ಫುಲ್ ಮೆಸ್ಡ್ ಅಪ್ ಆಗಿರ್ತದ. ಹಾಗಾಗಿ ಯಾರ್ಯಾರು ಅವಳಿ ಮಕ್ಕಳ ಗರ್ಭಿಣಿ ಆಗಿದ್ದೀರಿ, ಲಾಸ್ಟ್ ಟ್ರೈಮಿಸ್ಟರ್ನಾಗಿದ್ದೀರಿ, ಅವ್ರಿಗಂತೂ ಈ ವಿಡಿಯೋ ಭಾಳ ಯೂಸ್ ಆಗ್ತದ. Because after delivery, ನಿಮ್ಮ ಡೆಲಿವರಿ ಆದ ನಂತರ ಫಸ್ಟ್ ಒಂದ್ ತಿಂಗಳ ನಿಮ್ಮ ಆರೈಕೆ ಹೆಂಗಿರ್ಬೇಕು, ಎರಡೂ ಮಕ್ಕಳನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ವಿತೌಟ್ ಎನಿ stress, com ಆಗಿ ಅನ್ನೋದನ್ನ ಸಿಂಪಲ್ ಆಗಿ ಐದು ಇಂಪಾರ್ಟೆಂಟ್ ಪಾಯಿಂಟ್ಸ್ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಮಿಸ್ ಮಾಡ್ಕೋಬ್ಯಾಡ್ರಿ, ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogs ಗೆ ಸ್ವಾಗತ ಎಲ್ರಿಗೂ. ಮೊದಲನೇ ಮುಖ್ಯವಾದ ವಿಷಯ ಯಾವ್ದಂದ್ರ, ನಿಮ್ಮ ದೇಹ ಬಹಳನೇ ಎಕ್ಸಾಸ್ಟ್ ಆಗಿರ್ತದ, ಡಬಲ್ ಪ್ರೆಷರ್ ಹ್ಯಾಂಡಲ್ ಮಾಡಿರ್ತದ. ಅದಕ್ಕಂತೆ After delivery, ನಿಮ್ ಡೆಲಿವರಿ ನಾರ್ಮಲ್ಲೇ ಆಗಿರ್ಲಿ ಅಥವಾ ಸಿಸರಿಯನೇ ಆಗಿರ್ಲಿ, ಯಾವುದೇ ರೀತಿ ಟೆನ್ಷನ್ ತಗೋಬಾರ್ದು. ಯಾಕಂದ್ರೆ ನಿಮ್ಮ ಬಾಡಿಗೆ ಹೀಲ್ ಆಗಕ್ಕೆ ಟೈಮ್ ಬೇಕು. ಅದು ಕರೆಕ್ಟಾಗಿ ಹೀಲ್ ಆಗ್ಬೇಕಂದ್ರೆ ನೀವು stress ಮಾಡ್ಕೋಬಾರ್ದು ಜಾಸ್ತಿ. ಎಷ್ಟು stress ಕಡಿಮೆ ಆಗಿರ್ತದ ಅಷ್ಟು ಬಾಡಿ ರಿಕವರ್ ಆಗೋದು, ಹೀಲ್ ಆಗೋದು ಈಸಿ ಆಗ್ತದ, ಅಷ್ಟು ಬಹು ಬೇಗನೆ ಆಗ್ತದ. ಅದಕ್ಕೆ ಅವಾಗ ನಿಮ್ಮ ಬಾಡಿ ಕಂಡೀಷನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಟೈಮ್ ಟೈಮಿಗೆ ನ್ಯೂಟ್ರಿಷಿಯಸ್ ಆದ ಆಹಾರ ತಗೋರಿ, ಚಲೋ ಪೌಷ್ಟಿಕಯುಕ್ತ ಆಹಾರನ ಸೇವನೆ ಮಾಡ್ರಿ. ಬಾಣಂತಿ ಆರೈಕೆ ಹೆಂಗಿರ್ಬೇಕು ಅನ್ನೋದಕ್ಕೆ ನಾ ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೇನಿ, ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೋರಿ, ಹೆಲ್ಪ್ ಆಗ್ಬೋದು. ಮತ್ತು ನಿಮ್ಮನ್ನು ನೀವೇ ಹೈಡ್ರೇಟೆಡ್ ಆಗಿ ಇಟ್ಕೋರಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಬರೀ ನಿಮಗಷ್ಟೆಲ್ಲ, ಮಕ್ಕಳಿಗೆ ಹಾಲು ಪೂರೈಕೆ ಆಗೋಕ್ಕೂ ನಿಮ್ಮನ್ನು ನೀವೇ ಚೆನ್ನಾಗಿ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದು, ಒಳ್ಳೆ ಪೌಷ್ಟಿಕತೆ ಉಳ್ಳುವಂಥ ಆಹಾರ ಸೇವನೆ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕಂತೆ ಎಲ್ಲ nutrients, iron, calcium, healthy fats, protein, vitamins, minerals, fibre ಉಳ್ಳ ಆಹಾರನ ಚೆನ್ನಾಗಿ ಸೇವನೆ ಮಾಡ್ಕೋರಿ, ಹೈಡ್ರೇಟೆಡ್ ಆಗಿ ಇಟ್ಕೋರಿ. ಮತ್ತು ರೆಸ್ಟ್ ಕೂಡ ಅತಿ ಅವಶ್ಯಕ. ಅದರಲ್ಲೂ ಅವಳಿ ಮಕ್ಕಳು ತಾಯಿ ಆದವಳಿಗಂತೂ ಬಹಳನೇ ರೆಸ್ಟ್ ಅವಶ್ಯಕ ಇರ್ತದ. ಬಟ್ ರೆಸ್ಟ್ ತಗೊಳೋದಕ್ಕೆ ಆಗ್ತಿರಲ್ಲ, ಅದಕ್ಕಂತೆ ಒಬ್ಬ ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಬೇಕೇ ಬೇಕಾಗ್ತದೆ ನೀವು. So rest is also important. ರೆಸ್ಟ್ನು ತಗೊಳ್ರಿ, ನಿಮ್ಮ ನೀವೇ ಚೆನ್ನಾಗಿ ಆರೈಕೆ ಮಾಡ್ಕೊಂಡಾಗ ನಿಮ್ಮ ದೇಹ ಆದಷ್ಟು ಬೇಗ ರಿಕವರ್ ಆಗ್ತದ. ಅವಾಗ ನಿಮಗೆ ಮಕ್ಕಳು ಹ್ಯಾಂಡಲ್ ಮಾಡೋ ಒಂದು ಎನರ್ಜಿ ಕೂಡ ಬರ್ತಾ ಹೋಗ್ತದ. ಅವಾಗ ಮಕ್ಕಳ ಆರೈಕೆ ಕೂಡ ಚೆನ್ನಾಗಿ ಆಗ್ತದ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯಾವ್ದಂದ್ರೆ ಫೀಡಿಂಗ್ ಬಗ್ಗೆ. ಮಕ್ಕಳು ಹುಟ್ಟಿದ ಮೇಲೆ ಯಾವ ರೀತಿ ಫೀಡ್ ಮಾಡಬೇಕು, ಹೆಂಗ್ ಫೀಡ್ ಮಾಡಬೇಕು, ಫೀಡಿಂಗ್ ಪ್ಯಾಟರ್ನ್ ಯಾವ ರೀತಿ ಇರಬೇಕು ಅನ್ನೋ ಎಲ್ಲ ಗೊಂದಲಗಳು ಸ್ಟಾರ್ಟ್ ಆಗ್ಬಿಡ್ತಾವ.
ಎದೆ ಹಾಲು ಕುಡಿಸ್ಬೇಕು, ಫಾರ್ಮುಲಾ ಕುಡಿಸ್ಬೇಕು, ಅಥವಾ ಕಾಂಬಿನೇಷನಲ್ ಫೀಡಿಂಗ್ ಮಾಡಬೇಕು, ಪಂಪಿಂಗ್ ಮಾಡಬೇಕು, ಎಲ್ಲ ಒಂದು ಸಮಸ್ಯೆ ಆಗ್ಬಿಡ್ತದ ಅವಾಗ. ಸೊ ಡಾಕ್ಟರ್ ಹೆಂಗೆ ಹೇಳ್ತಾರ ಆ ಥರ ಅಡ್ವೈಸ್ನ ಫಾಲೋ ಮಾಡ್ರಿ. ಫೀಡಿಂಗ್ Twins ಇದ್ರೂ ಬ್ರೆಸ್ಟ್ ಫೀಡಿಂಗ್ ಆರಾಮ್ಸೆ ಮಾಡ್ಬೋದು. ಸೊ ಅದು ಫಸ್ಟ್ ಫಸ್ಟಿಗೆ ತ್ರಾಸ ಆಗ್ತದ, ಯಾಕಂದ್ರೆ ಎರಡು ಮಕ್ಕಳು ಒಟ್ಟಿಗೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾವ. ಯಾರಿಗೆ ಫಸ್ಟ್ ಹಾಲು ಕುಡಿಸ್ಬೇಕು ಅಥವಾ ಇಬ್ರನ್ನ ಒಟ್ಟಿಗೆ ಹೆಂಗೆ ಕುಡಿಸ್ಬೇಕು, ಇದೆಲ್ಲ ಮಾಮೂಲಾಗುವಂಥ ಪ್ರಾಬ್ಲಮ್ ಅರೈಸ್ ಆಗೋದು. ಫಸ್ಟ್ ಫಸ್ಟಿಗೆ ಸ್ವಲ್ಪ ಓವರ್ವೆಲ್ಮಿಂಗ್ ಅನ್ನಿಸ್ತದ. ನಿಮ್ಮದೇ ಆದ ಒಂದು ಪ್ಯಾಟರ್ನ್ ನಿಮಗೆ ಸೆಟ್ ಆಗಕ್ಕೆ ಟೈಮ್ ಹಿಡೀತದ. ನೀವು ಹೆಂಗೆ ಹ್ಯಾಂಡಲ್ ಮಾಡ್ಬೇಕನ್ನೋದು ನಿಮ್ಮ ನೀವೇ ಗೊತ್ತು ಮಾಡ್ಕೋಬೇಕಾಗ್ತದ. ಅವಾಗ ಇಬ್ಬರು ಮಕ್ಕಳಿಗೆ ಒಟ್ಟೊಟ್ಟಿಗೆ ಹಾಲು ಕುಡಿಸ್ಬೇಕು ಅಥವಾ ಒಬ್ಬರನ್ನ ಕುಡಿಸ್ಬೇಕು ಅಥವಾ ಒಬ್ಬರಿಗೆ ಫಾರ್ಮುಲಾ ಮಾಡಬೇಕು, ಒಬ್ಬರಿಗೆ ಎದೆ ಹಾಲು ಕುಡಿಸ್ಬೇಕು, ಅದನ್ನೆಲ್ಲ ನೀವೇ ಬಗೆಹರಿಸ್ಕೋಬಹುದು. ಅದಕ್ಕಂತೆ ಫಸ್ಟಿಗೆ ಓವರ್ವೆಲ್ಮ್ ಮಾಡ್ಕೋಬೇಡ್ರಿ. ನಿಮ್ಗೆ ಹೆಂಗೆ ಅಡ್ಜಸ್ಟ್ ಆಗ್ತದ ಆ ಥರ ಒಂದು ಫೀಡಿಂಗ್ ಮಾಡ್ತಾ ಹೋಗ್ರಿ. ಅದಾದ್ಮೇಲೆ ಒಂದು ಫೀಡಿಂಗ್ ಪ್ಯಾಟರ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಹೋಗ್ರಿ. ಲೈಕ್ ಒಂದು ಮಗುಗೆ ಹಾಲು ಕುಡಿಸಿ ಮಲ್ಗಿದ ಮ್ಯಾ ಮಲ್ಗಿಸಿದ ಮ್ಯಾಲ ನೆಕ್ಸ್ಟ್ ಮಗುಗೆ ತಗೋಬೇಕು ಅಂತ ಆ ರೀತಿ ಆದರೂ ಒಂದು ಪ್ಯಾಟರ್ನ್ ಸೆಟ್ ಮಾಡ್ಕೊರಿ. ಅಥವಾ ಇಬ್ರು ಒಟ್ಟಿಗೆ ಕುಡಿಸಿ ಇಬ್ರು ಒಟ್ಟಿಗೆ ಮಲಗಿಸ್ಬೇಕು ಅನ್ನೋ ಒಂದು ಪ್ಯಾಟರ್ನ್, ಈ ಥರ ಒಂದು ಪ್ಯಾಟರ್ನ್ ಸೆಟ್ ಮಾಡಿಕೊಂಡು ಅದನ್ನು ಫಾಲೋ ಮಾಡಿರಿ. ಅವಾಗ ನಿಮಗೂ ಈಸಿ ಆಗ್ತದೆ. ಬಟ್ ಫಸ್ಟಿಗೆ ಒಂದು ಹದಿನೈದು ದಿನ ಅಂತೂ ಸ್ವಲ್ಪ ತ್ರಾಸ ಆಗೋದೇ. ನಿಮಗೂ ಒಂದು ಕರೆಕ್ಟ್ ಸೆಟ್ ಆಗಬೇಕಲ್ಲ, ಮಕ್ಕಳದ್ದು ಫೀಡಿಂಗ್ ಪ್ಯಾಟರ್ನ್, ಅವ್ರ ಟೈಮಿಂಗ್ ಅದು ಗೊತ್ತಾಗಲ್ಲ. ಫಸ್ಟ್ ಒಂದು ಎಂಟು ಹತ್ತು ದಿನ ಅಂತೂ ಏನೂ ಗೊತ್ತಾಗಂಗಿಲ್ಲ. ಸೊ ಹೆಂಗೆ ಹೆಂಗೆ ಟೈಮ್ ಹೋಗ್ತದ ಹಂಗಂಗೆ ಅದನ್ನು ಎಲ್ಲ ಗೊತ್ತಾಗ್ತಾ ಹೋಗ್ತದ. ಮಗು ಯಾವಾಗ ಎದ್ದೇಳ್ತದ, ಯಾವಾಗ ಫೀಡಿಂಗ್ ಕೇಳ್ತದ ಅಂತಂದು. ಸೊ ಅದು ಹೆಂಗೆ ಹೆಂಗೆ ಗೊತ್ತಾಗ್ತಾ ಹೋಗ್ತದ ಅವಾಗ ಹಂಗಂಗೆ ನೀವು ಎಲ್ಲ ಈ ಫೀಡಿಂಗ್ ಪ್ಯಾಟರ್ನ್ ಸೆಟ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ವಿಷಯ, ಇದ್ರ ಬಗ್ಗೆ ಬಹಳ ಜನ ಮಾತಾಡಲ್ಲ ಅಥವಾ ಇಗ್ನೋರೆನ್ಸ್ ಆಗ್ಬಿಡ್ತದ ಇದು. ಬಟ್ ನನ್ನ ಚಾನಲ್ನಾಗ ನಾ ಯಾವಾಗ್ಲೂ ಪ್ರತಿಯೊಂದು ವಿಡಿಯೋಸ್ನಾಗ ಗರ್ಭಿಣಿಯರ ಬಗ್ಗೆ ಆಗಿರ್ಲಿ ಅಥವಾ ಬಾಣಂತಿಯರ ಬಗ್ಗೆ ಆಗ್ಲಿ ಹೇಳ್ಬೇಕಂದ್ರೆ ಫಿಸಿಕಲ್ ಹೆಲ್ತ್ ಮೇಲೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ಅಷ್ಟೇ ಇಂಪಾರ್ಟೆನ್ಸ್ ಮೆಂಟಲ್ ಹೆಲ್ತಿಗೂ ಕೊಡ್ತೀನಿ. ಯಾಕಂದ್ರೆ Twins ಮಕ್ಕಳಾದಾಗ Postpartum Depression ಅನ್ನೋದು ಭಾಳ it will hit hard for twin moms ಅಂತಾನೆ ಹೇಳ್ಬೋದು. ಇದು ಆ್ಯಕ್ಚುಲಿ ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಗರ್ಭಿಣಿ ಆಗಿದ್ದಾಗನೇ ಆ ಫೀಲಿಂಗೇ ಬೇರೆ ಇದಿರ್ತದ, ಎಷ್ಟೇ ಖುಷಿ ಏನೇ ಇದ್ರೂ After delivery ಎಕ್ದಮ್ ಎಲ್ಲ ಡೌನ್ ಆಗ್ಬಿಡ್ತದ, ಏನೋ ಒಂಥರ ಸ್ಯಾಡ್ ಫೀಲ್ ಆಗ್ತದ, ಅದಕ್ಕೆ ರೀಸನೇ ಇರಲ್ಲ, ಅಳಬೇಕನ್ನಿಸ್ತದ. ಇದೆಲ್ಲ ಡಿಪ್ರೆಷನ್. ಯಾಕಂದ್ರೆ ಹಾರ್ಮೋನ್ಸ್ನು ಶಿಫ್ಟ್ ಆಗ್ತಿರ್ತಾವ, ನಿಮ್ಮ ಬಾಡಿ ಹೀಲ್ ಆಗ್ತಿರ್ತದ, ಆಮೇಲೆ ಎಕ್ದಮ್ ರೆಸ್ಪಾನ್ಸಿಬಿಲಿಟಿ ಹೆಚ್ಚಾಗ್ಬಿಡ್ತದ. ಸೊ ಇದೆಲ್ಲ ಸಡನ್ ಆಗಿ ಚೇಂಜ್ ಆದಾಗ ಮೆಂಟಲ್ ಹೆಲ್ತ್ ಮೇಲೆ ಸ್ವಲ್ಪ ಎಫೆಕ್ಟ್ ಆಗೋದಂತೂ ಮಾಮೂಲಿ. ಹಾಗಾಗಿ ಇದನ್ನೆಲ್ಲ ನಿಭಾಯಿಸ್ಬೇಕಾಗ್ತದ ಕರೆಕ್ಟಾಗಿ ಸಮಾಧಾನದಿಂದ. ಅದಕ್ಕೇನೆ ಯಾರಾದರೂ ಫ್ಯಾಮಿಲಿ ಮೆಂಬರ್ದು ಹೆಲ್ಪ್ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರ್ದಾದ್ರೂ ಕ್ಲೋಸ್ ರಿಲೇಟಿವ್ದು ನಿಮ್ಗೆ ಅವಶ್ಯಕತೆ ಇದ್ದೇ ಇರ್ತದ. ಯಾವಾಗ ನಿಮಗೆ ಹೆಲ್ಪ್ ಸಿಗ್ತದ ಅವಾಗ ನೀವು ಸ್ವಲ್ಪ ಕಾಮ್ ಡೌನ್ ಆಗ್ತೀರಿ. ಆಮೇಲೆ ನಿಮ್ಮ ಸ್ಲೀಪಿಂಗ್ ಪ್ಯಾಟರ್ನು ಹಿಟ್ಟಾಗಿರ್ತದ.
ನಿದ್ದೆ ಎಲ್ಲ ಸರಿ ಆಗಲ್ಲ, because ಅಗ್ಲಗ್ಲ ಮಕ್ಕಳು ಎದ್ದೇಳ್ತಿರ್ತಾವ ರಾತ್ರಿಗೆ, ಒಬ್ಬ ಮಗುಗ ಮಲಗಿದ ತಕ್ಷಣ ಇನ್ನೊಂದು ಮಗು ಎದ್ದೇಳ್ತದ. ಸೊ ಈ ರೀತಿ ಎಲ್ಲ ಆಗೋದು ಸಹಜ. ಅವಾಗ ನಿಮಗೆ ನಿದ್ದೆ ಆಗಂಗಿಲ್ಲ, ಸೊ ರೆಸ್ಟ್ ಯಾವಾಗ ಸಿಗಂಗಿಲ್ಲ, ಅವಾಗ ಅದು ಕೂಡ ಮೆಂಟಲ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗೇ ಆಗ್ತದ. ಅದಕ್ಕೆ ಒಬ್ಬ ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಅಂತೂ ನಿಮಗೆ ನೆಸೆಸರಿ ಇದ್ದೇ ಇರ್ತದ. ಅವ್ರ ಸಪೋರ್ಟ್, ಅವ್ರ ಹೆಲ್ಪ್ ತಗೊಳ್ರಿ. ಆಮೇಲೆ ಏನೇ ಈ ಥರದ ಅತಿರೇಕವಾಗಿ ಆಯ್ತು ಎಮೋಷನ್ಸ್ ಅಂದ್ರೆ ಅಂದ್ರೆ like you can't handle your emotions, ಅಂದ್ರೆ ಡಿಪ್ರೆಷನ್ ಅನ್ನೋದು ಬಹಳನೇ ಅತಿರೇಕವಾಗಿ ಆಗಿತ್ತು ಅಂತಂದಾಗ ಡಾಕ್ಟರ್ ಹತ್ರ ಹೋಗೋದು ಸೂಕ್ತ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಯಾವ್ದಂದ್ರೆ, ಇಬ್ರು ಮಕ್ಕಳಿಗೆ ಹ್ಯಾಂಡಲ್ ಮಾಡೋದು ಒಂದು ಸ್ಕಿಲ್. ಟ್ವಿನ್ ಮಾಮ್ಸಿಗೆ ಈ ಸ್ಕಿಲ್ ಪ್ರಾಕ್ಟೀಸ್ ಹಿಡಿತದ, ಒಮ್ಮೆಲ್ದೊಮ್ಮೆಲೆ ಬರಂಗಿಲ್ಲ. ಸೊ ಹೆಂಗೆ ಟೈಮ್ ಹೋಗ್ತದ ಹಂಗಂಗ ನೀವು ಇದನ್ನ ರೂಢಿ ಮಾಡ್ಕೊಂತೀರಿ ಇಬ್ರು ಮಕ್ಕಳಿಗೆ ಕರೆಕ್ಟಾಗಿ ಹ್ಯಾಂಡಲ್ ಮಾಡೋದು. ಫಸ್ಟ್ ಫಸ್ಟಿಗಂತೂ ನಾ ಹೇಳ್ದಂಗೆ ಭಾಳನೇ ಮೆಸ್ಸಿ ಆಗಿರ್ತದ, ಭಾಳ ನಿಮಗೆ ಗೊತ್ತೇ ಆಗಂಗಿಲ್ಲ, ಯಾವಾಗ ಏನು ಮಾಡಬೇಕು ಅನ್ನೋದನ್ನೇ ಅರ್ಥ ಆಗಂಗಿಲ್ಲ. ಫಸ್ಟ್ ಒನ್ ಮಂತ್ ಹಾಗೆ ಹೋಗ್ತದೆ ನನಗೆ ಕೇಳಿದರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಸೊ ಸೆಟಲ್ ಡೌನ್ ಆಗಕ್ಕೆ ಟೈಮ್ ಬೇಕು. ಮಗುವಿನ ಪ್ಯಾಟರ್ನ್ ಎಲ್ಲ ನೀವು ನೋಟಿಸ್ ಮಾಡಬೇಕಲ್ಲ, because ಒಂದು ಮಗುದು ಸ್ಲೀಪಿಂಗ್ ಪ್ಯಾಟರ್ನ್ ಡಿಫ್ರೆಂಟ್ ಇರ್ತದೆ, ಇನ್ನೊಂದು ಮಗುದ ಸ್ಲೀಪಿಂಗ್ ಪ್ಯಾಟರ್ನ್ ಡಿಫ್ರೆಂಟ್ ಆಗಿರ್ತದೆ. ಸೊ ಎರಡೂ ಮಕ್ಕಳದು ಒಂದು ಪ್ಯಾಟರ್ನ್ ಸೆಟ್ ಆಗಬೇಕು, ಅಥವಾ ನೀವು ಆ ಮಗುದು ಈ ಮಗುದು ಇಬ್ರು ಮಕ್ಕಳು ಮಕ್ಕಳದ್ದು ಫೀಡಿಂಗ್ ಪ್ಯಾಟರ್ನ್ ಆಗಿರ್ಬೋದು, ಸ್ಲೀಪಿಂಗ್ ಪ್ಯಾಟರ್ನ್ ಆಗಿರ್ಬೋದು, ಅದನ್ನ ನಿಮ್ಮ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಳಕ ಸ್ವಲ್ಪ ಸಮಯ ತಗೋತದ. ಅದು ಮೇ ಬಿ ಆಫ್ಟರ್ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ನಂತರನೇ ಒಂದು ಹೋಲ್ಡ್ ಸಿಗ್ತದ ನಿಮ್ಗೆ. ಅವಾಗ ಮಾತ್ರ ನೀವು ಒಂದು ಪ್ಯಾಟರ್ನ್ ಸೆಟ್ ಮಾಡ್ಕೊಂಡು ನೀಟಾಗಿ ನಿಭಾಯಿಸ್ಬೋದು. ಸೊ ಅಲ್ಲಿವರೆಗೂ ಸ್ವಲ್ಪ ಕಾಮ್ ಆಗಿರ್ರಿ, ಅವಾಗ ರೆಸ್ಟ್ ತಗೋರಿ. ಮತ್ತು ನಿಮ್ದು ಈ Twins ಹ್ಯಾಂಡಲ್ ಮಾಡೋದು ಜರ್ನಿ ಈಸಿ ಆಗ್ಲಿ ಅಂತಾನೆ ಈಗ ಫೀಡಿಂಗ್ ಎಲ್ಲ ಭಾಳ ಎಕ್ಸಾಸ್ಟ್ ಆಗ್ತದೆ ಎರಡೂ ಮಕ್ಕಳಿಗೆ ಫೀಡಿಂಗ್ ಮಾಡೋದಂದ್ರೆ. ಸೊ ಫೀಡಿಂಗ್ ಪಿಲ್ಲೋ ಯೂಸ್ ಮಾಡ್ಬೋದು, ಸ್ವಲ್ಪ ನಿಮಗೆ ಈಸಿ ಆಗ್ತದ. ಆಮೇಲೆ ನಾನೆಲ್ಲ ಇನ್ನೊಬ್ಬರ ಸಪೋರ್ಟ್ ಹೆಲ್ಪ್ ಬೇಕೇ ಬೇಕಾಗ್ತದ. ಸೊ ಅವ್ರದ್ದು ಹೆಲ್ಪ್ ತೊಗೊಂಡಾಗ್ನು ನಿಮ್ದು ಸ್ವಲ್ಪ ಈಸಿ ಆಗ್ತದೆ ಕೆಲಸ. ಆಮೇಲೆ ಲೈಕ್ ಬ್ರೆಸ್ಟ್ ಫೀಡಿಂಗ್ ಅಥವಾ ಬ್ರೆಸ್ಟ್ ಪಂಪ್ ಮಾಡಿಡ್ಬೋದು, ಅದರಿಂದ ನೀವು ರೆಸ್ಟ್ ಮಾಡ್ತಿರ್ಬೇಕಾದ್ರೆ ಬೇರೆ ಯಾರಾದರೂ ಆ ಮಿಲ್ಕ್ ಕುಡಿಸ್ಬೋದು. ಸೊ ನಿಮಗೂ ಒಂದು ರೆಸ್ಟ್ ಸಿಕ್ಕಂಗೆ ಆಗ್ತದ. ಈ ರೀತಿ ಕೆಲವೊಂದು ಶಾರ್ಟ್ಕಟ್ ಟಿಪ್ಸ್ ಟ್ರಿಕ್ಸ್ನ ಅಪ್ಲೈ ಮಾಡ್ಬೇಕಾಗ್ತದ. ಸೊ that ಇಬ್ರು ಮಕ್ಕಳದ್ದು ಆರೈಕೆನೂ ಚಂದ ಆಗ್ತದ, ನಿಮಗೂ ಕೂಡ ರೆಸ್ಟ್ ಆಗ್ತದ. ಫೈನಲಿ ಏನಂದ್ರೆ ಆ್ಯಕ್ಚುಲಿ ಮಾಮ್ ಆದ್ಮೇಲೆ ಒಂದೆರಡು ತಿಂಗಳು ನಮ್ಮಲ್ಲಿ ನಮಗೆ ಗಮನ ಇರಲ್ಲ, ಸೆಲ್ಫ್ ಕೇರ್ ಬಗ್ಗೆ ಒಂಚೂರು ಕಾಳಜಿನೇ ಇರಂಗಿಲ್ಲ. ಬಟ್ ಹಂಗೆ ಮಾಡಬೇಡ್ರಿ, ಸೆಲ್ಫ್ ಕೇರ್ ಲಕ್ಸುರಿ ಅಲ್ಲ, ಅದು ಸರ್ವೈವಲ್ ಆಗಿರ್ತದ. ನಿಮ್ಮ ಕಡೆ ನೀವು ಗಮನ ಕೊಟ್ಟಾಗ ಸ್ವಲ್ಪ ನೀವು ಕಾಮಾಗಿರ್ತೀರಿ. ಆಮೇಲೆ ಎಷ್ಟು ನಿಮ್ಮ ಆರೈಕೆ ನಿಮ್ಮ ಪೋಷಣೆ ಚೆನ್ನಾಗಿ ಆಗ್ತದ, ಅವಾಗ ಮಕ್ಕಳದ ಪಾಲನೆ ಪೋಷಣೆ ಕೂಡ ಚೆನ್ನಾಗಿ ಮಾಡಕ್ಕೆ ನಿಮಗೊಂದು ಎನರ್ಜಿ ಸಿಗ್ತದ. ಹಾಗಾಗಿ ನಿಮ್ಮ ಆಹಾರದ ಬಗ್ಗೆ ಹೆಂಗೆ ಕಾಳಜಿ ತಗೋತೀರಿ ಅದರೇ ಥರ ಲೈಕ್ ಬ್ರೀದಿಂಗ್ ಎಕ್ಸಸೈಸಸ್ಸು, ಮೆಡಿಟೇಷನ್ ಒಂದು ಐದೈದು ನಿಮಿಷ ಹತ್ತತ್ತು ನಿಮಿಷನೇ ಅಷ್ಟೇ ಟೈಮ್ ಸಿಕ್ಕಾಗ, ಯಾಕಂದ್ರೆ ನಂಗೆ ಗೊತ್ತು ಟೈಮ್ ಸಿಗಂಗಿಲ್ಲ ಅವಾಗ. ಸೊ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸಿಕ್ಕರೂ ಸ್ವಲ್ಪ ಪೀಸ್ಫುಲ್ಲಾಗಿ ಸೆಲ್ಫ್ ಟೈಮ್ ತೊಗೊಂಡಾಗ ಕಾಮಾಗಿ ಹ್ಯಾಂಡಲ್ ಮಾಡ್ಬೋದು ಇಡೀ ದಿನ ಇಬ್ಬರು ಮಕ್ಕಳಿಗೆ ವಿತೌಟ್ ಎನಿ ಪ್ರೆಷರ್. ಇದು ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ನಿಮ್ದದು ಕಾಮ್ ಎನರ್ಜಿ ಮಕ್ಕಳು ಕೂಡ ಸೆನ್ಸ್ ಮಾಡ್ತಾರ. ಹಾಗಾಗಿ ನೀವು ಕಾಮ್ ಆಗಿರೋದು ಅಷ್ಟೇ ಇಂಪಾರ್ಟೆಂಟ್ ಆಗ್ತದಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿತ್ತು, ಹೆಲ್ಪ್ಫುಲ್ ಅನ್ಸಿತ್ತು ಅಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗೆ ಅನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.